ಹಾರ ಹಾರ ಹಾರ.
ಹಲೋ. ಹಾ, ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ
ತಾಲೂಕಿನ
ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ, ಪಾವನ ಕ್ಷೇತ್ರವಾಗಿರ್ತಕ್ಕಂಥ, ಸುಕ್ಷೇತ್ರವಾಗಿರ್ತಕ್ಕಂಥ
ಯಾವ್ದ್ರಿ ಸರ್ ಅದು?
ಈ ಕಂಕನವಾಡಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಕಡೆ ಮಾತನ್ನ ಹಿಂಗ ಹೇಳ್ತಾರ ತಮ್ಮ.
ಏನ್ ಹೇಳ್ತಾರೆ ಸರ್ ಮಹಾತ್ಮರ ಒಂದು ಒಂದು ಮಾತ?
ಮಾತು ಅರಿತವನೇ ಮಾಣಿಕವು ತಂದ, ಮಾತು ಅರಿತವನೇ ಮಾಣಿಕವು ತಂದ, ಮಾತು ಅರೆದಾತನೇ ಜಗಳ ಹೊತ್ತುಕೊಂಡು ಬಂದ ಅಂತ ಹೇಳ್ಯಾರ ಅವ್ರು.
ಹಾ ಹಾ ಹೆಂಗಂದ್ರ ಏನ್ರಿಪ್ಪ ಮಾತ ಅಂದ್ರ?
ನಾ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಏನು ಮಾತಾಡ್ರೆ ಏನಾಗ್ತದ,
ಏನು ಮಾತಾಡ್ಲಿಕ್ಕೆ ಏನಾಗ್ತದ?
ಮೊದಲ ಪಕ್ಕ ಧ್ಯಾನ ತಪ್ಪ ಅಂತಂದ್ರ ಮನುಷ್ಯಾಗ ಮೈಕ್ ಮೊದಲು ನಿಂತು ಮಾತಾಡ್ಲಕ್ ಬರ್ತತ್ತಮ್ಮ.
ಹೌದ್ ಹೌದ್ರಿಪ್ಪ.
ಪಕ್ಕ ಮಾತಾಡೋ ಧ್ಯಾನದ ಮನುಷ್ಯನ ಬಲ್ಲೆ ಕಿರ್ಲಿಕ್ಕಂದ್ರ ಏನಾಕತ್ತಿ?
ಏನಾಕೈತ್ರಿ ಸರ?
ಏನಾರೇ ಮಾತಾಡಿ ಹರಿಗೆಡ್ ಸಿಗುವಂತದ್ ಯಾವ
ಏನದ ಮಾತಾಡ್ರೆ ಎತ್ತು ಕಮ್ಮನ ಹೋಗ್ಬಿಡ್ತಾರ ಕಡೆ.
ಅದಕ್ಕೆ ಹೇಳ್ತಾರ ಅವರು, ಮಾತ ತಂದವನು ಮಗನಲ್ಲ, ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ,
ಏನ್ ಹೇಳ್ತಾರೆ ಅವರು? ಹಾ ಹಾ ಹೌದ್ ಹೌದ್ರಿ ಸರ.
ಬಾಳಿಯ ವಿಂಡು ತೋಳಲ್ಲ ತೊಲೆಯಲ್ಲ, ತುಂಬಿದ ಸಭೆ ಕೆಡಿಸಿ ಮಾತಾಡುವ ಮನುಷ್ಯ ಅನ್ನಕ್ಕೆ ಬರಂಗಿಲ್ಲ ಅಂತ ಹೇಳ್ತಾರ.
ಹಾ ಹಾ ಹೌದು ಹೌದು, ಇಲ್ಲಿ ಐತನ ಮಾತ.
ಮಾತಿನ ಅರ್ಥ ತಿಳ್ಕೊಬೇಕ ಮೊದಲ. ನಾನು ಏನ ಮಾತಾಡಕತ್ತೀನಿ, ಹೆಂಗ ಮಾತಾಡಬೇಕು, ಮಾತಾಡ್ತಕ್ಕಂಥ ಮಾತು ಎಲ್ಲಿಗೆ ಹೋಗಿ ಮುಟ್ತದ, ಆಗ ಮಾತಾಡ್ತಕ್ಕಂಥ ಮಾತಿನ ಮಾತು ನಮಗ ಪ್ರತಿ ಉತ್ತರ ಏನು ಬರ್ತದ ಅನ್ನೋದು ಮೊದಲ ಧ್ಯಾನ ಇಟ್ಕೊಂಡು ಮಾತಾಡಬೇಕು.
ಮೊದಲು ವಿಚಾರ ಮಾಡ್ಬೇಕ್ರಿ ಸರ ಮಾತು ಮಾತಾಡೋ ಮೊದಲ.
ಸುಮ್ಮನೆ ನಾನು ಮಾತಾಡ್ತೀನಿ ಅಂದ್ರೆ ಏನ್ರಿ ಏನ್ರಿ ಮಾತಾಡ್ರಿ ಸ್ಟೇಜ್ ಮ್ಯಾಗ ನಡೆಯಂಗಿಲ್ಲ ಅಲ್ಲಿ.
ಏನ್ ನಡೆಯಂಗಿಲ್ಲ, ಬೈದವ್ರು ಇರ್ತಾರ, ಅವ್ರ ಕೇಳ್ತಾರ.
ಯಾಕಂದ್ರ ನಾ ಹಾದ ಪಡವಾಗ ಒಂದು ಮಾತು ಮಾತಾಡಿನಿ ತಮ್ಮ.
ಏನು ಮಾತಾಡಿದ್ರಿ ಸರ? ಒಂದೇ ಒಂದು ಮಾತ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹಾ ಹಾ
ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿ ಪೂರ್ವದಿಂದ ಹಣೆ ಹೆಚ್ಚಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅಂತಕ್ಕಂಥ ಮಾತು ಹೇಳಿನ.
ಹೇಳಿದ್ರಿ ಸರ.
ಅವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಹೆಂಗ ಅಕ್ಕಾನ? ಹಾ, ಆದಿ. ಮತ್ತ ಅವನಿಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಲ್ಲ ರೇವಣ ಸಿದ್ಧ ಏನ?
ಸರ್ವಧರ್ಮಕ್ಕೂ ಶ್ರೇಷ್ಠ, ಸರಿ ಸಮಾನ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗತ್ತಿಗೆ. ಯಾಕಂದ್ರ ರೇವಣ ಸಿದ್ಧ ಲಿಂಗದೊಳಗೆ ಉದ್ಭವಿಸಿ ಬಂದಿರತಕ್ಕಂಥ ರೇವಣ ಸಿದ್ಧದನವ.
ಹೌದು ಹೌದು, ಲಿಂಗದಲ್ಲಿ ಉದ್ಭವಿಸಿ ಬಂದಾನ.
ರೇವಣ ಸಿದ್ಧಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂದಿಲ್ಲ.
ಅಂದಾರು.
ಇಲ್ಲ ಇಲ್ಲ, ಮತ್ತೆ ಸಿಕ್ಕಿ ತಯಾರು ಮಾಡ್ದಾನಿಲ್ಲ.
ಯಾಕಂದ್ರ ಜಗಕ್ಕೆ ಗುರುವಾಗ್ಯಾನ, ಜಗಕ್ಕೆ ಗುರುವಾಗಿರ್ತಕ್ಕ.
ಜಗತ್ತಿಗೆ ಗುರುವಾಗಿ
ಹಾ, ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನ್ನತಕ್ಕಂಥ ಮಾತೇನು ತಪ್ಪಿಲ್ಲ.
ಏನ್ ತಪ್ಪಲ್ರಿ ಸರ?
ಈ ಮಾತನ್ನ ನಾನು ಒಬ್ಬನೇ ಮಾತಾಡಕತ್ತಿಲ್ಲ, ಕೆಲವೊಂದು ಮಂದಿ ಮಾಳಿಗರನ್ನ ಮಾರ್ಗದಾಗ ಎಷ್ಟೋ ಮಂದಿ ಮಾತಾಡ್ಯಾರ.
ಹಾ ಹಾ,
ಇದೊಂದ ಯಾಕೆ ಯೂಟ್ಯೂಬರ್ ಮಗ ರಾಜ್ಕುಮಾರ್ ಅನ್ನಕ್ ಬರ್ತಾವೆ, ರಾಜ್ಕುಮಾರ್ ಅಕ್ಕನೇನು?
ಪುನೀತ್ ರಾಜ್ಕುಮಾರ್ ಅಕ್ಕ ನಾವು.
ಹಾ, ಅವ್ರಿಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಬೇರೆ, ಸರ್ವ ವಿಶ್ವ ಗುರುನ ಬೇರೆ.
ಮಾಡ್ತೀವಿ. ಅವ್ರು ಮಕ್ಕೊಂಡವ್ರ ಹಂದಿನ ಹುಟ್ಟಿ ಹಂದಿನಾಗ ಹುಟ್ಟಾರ ತೋರ್ಸಿ ಅವ್ರ ಮಂಗಳಾರತಿ ಮಾಡ್ಲಿ.
ಬ್ರಹ್ಮಾಂಡ ನಾಯಕ ಬ್ರಹ್ಮಾಂಡ ಅವಂಗಡಿ ಬೇಡ್ರಿ ಅವಂಗಡಿ.
ಅದಕ್ಕಿರ್ಲಿ, ಯಾಕಂದ್ರ ಇವತ್ತಿನ ದಿವಸ ಅದ ಅಲ್ಲ, ಅದ ಮಾತು ಹಂಗೈತಿ ಹಂಗೈತಿ ಅಂತಕ್ಕಂಥ ಮಾತನ್ನ ಹೇಳಕತ್ತಾರ.
ಏನಾಗೈತ್ರಿ ಸರ? ಹಾ ಹಾ, ಹೇಳಕತ್ತಾರ್ರಿ ಸರ.
ಅದ ಹೆಂಗ ಮಾತಾಡ್ಬೇಕಂತಕ್ಕಂಥ ಮಾತ
ಹೇಳ್ರಿ.
ಮಾತಾಡಿದಾರ ಎಲ್ಲಾರು ಇದ ಪುರಾಣದಾಗಿರ್ಬೇಕಂತ ಮಾತಾಡಿದವ್ರು ಎಲ್ಲರೂ ಹಂದಿನಾಗ ಹುಡ್ತಾರಂತ ಈ ಮಕ್ಕೊಂಡವ್ರ ಇದ ಬರ್ಲಿ. ಅದಕ್ಕೇನು
ಇಲ್ರಿ, ಪುರಾಣ ಗೋಜಿಗೆ ಅಷ್ಟೇನು ಬ್ಯಾಡ್ರಿ ಸರ,
ಎಲ್ಲರೂ ಹಂದಿನಾಗ ಅಲ್ಲಿ ಕೊನೆ ಕೊಟ್ರೆ ಹಂಗ ಬರ್ತೈತಿ.
ಇಲ್ರಿ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೆದಾವ.
ಹಾ, ನಡ್ರಿ ಸರ.
ನಾವು ಏನ್ರಿ ಏನ್ರಿ ಮಾತಾಡಿ ಹದಗೆಡ್ಸೋದು ಬೇಡ.
ಬೇಡ.
ಯಾಕಂದ್ರೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಂತ ಟೈಮ್ದೊಳಗೆ ನಾವೇನ್ರಿ ಮಾತಾಡಿದಪ್ಪ ಅಂತಂದ್ರ ಆ ಕಾರ್ಯಕ್ರಮಕ್ಕೊಂದು ಧಕ್ಕೆ ತಂದಂತೆ ಆಕತಿ.
ಹೌದು ಹೌದು.
ಹಂಗೇನು ಮಾತಾಡೋದು ಬೇಡ.
ಹಾ, ಹೆಂಗ್ ಮಾತಾಡತ್ತೀರಿ?
ಇನ್ನೊಂದು ಮಾತಂದ್ರ ಅವರು
ಏನಂದರ ಒಂದು ಮಾತ?
ನಿನಗ ಮಾಳಿಂಗರೇನ ಅಮೋಘ ಸಿದ್ರ ಮಾರ್ಗದೊಳಗ ನೀನು ಮಾತಾಡವ, ಮಾಳಿಂಗರೇನ ಮಾರ್ಗದೊಳಗ ಬಂದು ಇವತ್ತು ಮಾತಾಡ್ಲಕತ್ತಿ.
ಹಾ ಹಾ ಹಾ,
ಖರೆ ನಿನಗ ಗುರುಗಳು ಯಾರದಾರ?
ಏ ಕಕ್ಕ,
ಹಿಂದೂ ಗುರುಗಳು ಬೆನ್ ಯಾರು ಹಚ್ಕೊಂಡ್ ಬಂದೀರಿ? ಹಿಂದೂ ಗುರುಗಳು ಯಾರು ಬೆನ್ ಹಚ್ಕೊಂಡ್ ಬಂದೀರಿ?
ಹಾ, ಅವ್ರ ಏನಂತಾರಪ್ಪ ಅಂತಂದ್ರ ನಿನಗ ಗುರುಗಳು ಯಾರ?
ಹಾ ಹಾ.
ಮಾಳಿಂಗರೇನ ಮಠ ಮನೆಯೊಳಗ ನಿನಗ ಗುರುಗಳು ಯಾರ?
ಹಾ, ಯಾರ್ರಿಪ್ಪ?
ಓರಿ ಗಪ್ರಿ ಒಂದ್ ಸ್ವಲ್ಪ. ಅವ್ ಮಾತಾಡ್ತಾಗ ಹೋಗಿದ್ರ ಮತ್ ನೀವ ಮತ್ತ ಅವಾಗ ಹೇಳ್ಬೇಕಿಲ್ಲ, ಏನ್ ಹೇಳಿದ್ರಿ?
ಕಕ ಕಕ ಕಕ, 90 ಮ್ಯಾಲ 90 ಹಾಕು, ನೀರ ಸ್ವಲ್ಪ ಕಡಿಮೆ ಹಾಕು, ಕೊಡದ ಮ್ಯಾಲ ಕಳ್ಳ ಕಕ.
ಹೊಟ್ಟೆ ಮಾತಾಡಕ್ ಹೋಗ್ಬೇಡ್ರಿ, ಬರೀ ಹಾಡ್ಕೋತ ಹೋಗ್ರತ್ತೆ ಹಂಗಾರ ಹೇಳ್ರಿ. ಮತ್ತ ಅವ ಮಾತಾಡ್ತನ ಗಪ್ಪಿರ್ದು, ನಾ ಮಾತಾಡ್ತನ ಮಾತಾಡ್ದು ಅಂದ್ರೆ ಸ್ವಲ್ಪ ತಪ್ಪಾಕತ್ರಿ ಹಿರಿಯರಿದು.
ಹಾ, ಇರ್ಲಿ ತಳಗ ಆಮ್ಯಾಗ ಹೇಳಂದೆ.
ಯಾಕಂದ್ರೆ ನಿನಗ ಮಾಳಿಂಗರನ್ನ ಮಠ ಮನೆಯೊಳಗ ಗುರುಗಳು ಯಾರದಾರ?
ಹಾ ಹಾ
ಕುಚನೂರು ಶ್ರೀಶೈಲ ಮಾಸ್ತರ್ ನನಗ ಕರೆಸ್ಯಾರ, ಅವ್ರು ನನಗ ಗುರುಗಳ ಒಪ್ಕೋತೀನಿ, ಹೆಮ್ಮೆದ ಮಾತದ.
ಹಾ ಮಾತ.
ಯಾಕಪ್ಪ ಅಂತಂದ್ರೆ ಕುಚನೂರು ಶ್ರೀಶೈಲ ಹೆಂಗಪ್ಪ ಅಂತಂದ್ರೆ ಒಂದು ಗರಡಿನ ಮನೆಯೊಳಗ ಒಂದು ಕೋಲ್ಯಾಗ ಹಾಕಿ ಸಿದ್ಲಿಂಗ ಹಿಂಗ ಮಾತಾಡ್ಬೇಕು, ಹಿಂಗ ಮಾತಾಡಿದ್ರೆ ಯಾವ ಸಿದ್ಧಾಂತಿಗೆ ಒಳಗೆ ಹಿಂಗ ಬರ್ಬೇಕು, ಅಧ್ಯಾತ್ಮದೊಳಗೆ ಹಿಂಗ ಮಾತಾಡ್ಬೇಕು, ಸರ್ಜೋಡಿ ಮ್ಯಾಲ ನೋಡಿ ಯಾವ್ರಿ ಮಾತಾಡುವಂತ ಮಾಸ್ತರ್ಗಳು ಹೆಂಗ ಬರ್ತಾರ ಆ ಪ್ರಕಾರ ಮಾತಾಡ್ಬೇಕಂತ ಶ್ರೀಶೈಲ ಮಾಸ್ತರ್ ನನಗೆ ಮುಂದೆ ಕೂತ
ಹಾ ಹಾ ಕಲ್ಸಾರ. ಹತ್ತು.
ಸಿರ್ಸಲ ಮಾಸ್ತರಲ್ಲಿ ಭೇದ ಭಾವ ಇಲ್ಲ, ಅವ್ರು ಶಿಶುಬೇಕಾಗಿರ್ತಕ್ಕಂಥವ್ರು ನಮ್ಮಲ್ಲಿ ಭೇದ ಭಾವ ಇಲ್ಲ.
ಹಾ ಹಾ ಭೇದ ಭಾವ ಇಲ್ಲ.
ಆ ಕಡೆ ನಮ್ಮ ಗುರುಗಳು ಬಂದಾರ, ಈ ಕಡೆ ನಾವು ಬಂದೀವಿ.
ಹಾ ಹಾ ಗುರುಗಳು ಚಿಕ್ಕ ಬಂದಾರ, ಶಿಷ್ಯರು ಚಿಕ್ಕ ಬಂದಾರ.
ಅವರಲ್ಲಿ ಭೇದ ಇಲ್ಲ, ನಮ್ಮಲ್ಲಿ ಭೇದ ಇಲ್ಲ.
ಹಾ ಹಾ ನಡ್ಬರಕ್ ನೀವು ಯಾಕೆ ಭೇದ ಹುಟ್ಸಾಕತ್ತೀರಿ?
ಅವರು ಶ್ರೀಶೈಲ ಮಾಸ್ತರ ನಮಗೆ ಒಂದು ಮಾತು ಕಿವಿ ಮಾತು ಏನ್ ಹೇಳಪ್ಪ ಅಂತಂದ್ರ,
ಹೇಳಿ ಹೇಳ್ರಿ ಸರ.
ತಮ್ಮ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ
ಹಾ ಹಾ ಬ್ಯಾರೆ ಬ್ಯಾರೆ ಅಲ್ಲ,
ಎಲ್ಲ ಸತ್ಯ ಸಿದ್ಧರು ಒಂದೇ ಅದಾರ.
ಹೌದು
ಸಿದ್ಧರನ್ನು ನೀವು ಒಟ್ಟೆ ಭೇದಲ ಮಾಡ್ಲಾಕ್ ಹೋಗ್ಬೇಡ್ರಪ್ಪ.
ಹೌದು.
ಈ ಸಿದ್ಧರೊಳಗ ಯಾವ ಸಿದ್ಧ ಎಲ್ಲಿ ಹೋಗಿ ಮಾಡ್ತೀರ ಶಿವ ಮಾಡ್ರಿ ಅಂತಕ್ಕಂಥ ಮಾತು ನಮ್ಮ ಗುರುಗಳು ಹೇಳ್ಯಾರ. ಆ ಗುರುಗಳ ಮಾತಿನ ಪ್ರಕಾರವಾಗಿ ನಾವು ಅಲ್ಲಿ ಭೇದ ಭಾವ, ಮಾಳಿಂಗರಾಯ ಅಮೋಘ ಸಿದ್ಧ ಹಿಂಗೇನು ಭೇದ ಭಾವ ನಮ್ಮಲ್ಲಿಲ್ಲ.
ಹೌದು. ಇದಕ್ಕೇನಂತೀರಿ?
ಈ ಭೇದ ಭಾವ ಹೇಳಕ್ ಹೋಗ್ಬೇಡ. ಆ ಮಟ್ಟ ಮಾಡಿ ಅಲ್ಲಿ ಮಾತಾಡ್ತಿದ್ದಿ, ಇಲ್ಲಿ ಮಾತಾಡ್ತಿದ್ದಿ,
ಎಲ್ಲ ದೇವರು ಒಂದ.
ನೀ ಹೇಳ್ತಿ ನನ್ನ ಅಂತ ನೀನು ತಿಂಡಿನ ಇತ್ತಪ್ಪ ಅಂತಂದ್ರ ಮಾತಾಡೋ ತಿಂಡಿನ ನಿನ್ನ ಬಲಕ್ಕಿತ್ತಪ್ಪ ಅಂತಂದ್ರ
ಹಾ ಹಾ ಇಲ್ಲ
ಬಿಸ್ನಾಳನ ಸುದ್ದಿ ಹೇಳ್ತೀನಿ ನೀನು.
ಹೌದು.
ಒಂದೇ ಮಾತು ಹೇಳ್ತೀನಿ ನಿನಗೆ, ಬಿಸ್ನಾಳ ಏನಾಗ್ಯದಪ್ಪ ಅಂತಂದ್ರ
ಏನಾಗಿತ್ರಿ ಸರ?
ಅಲ್ಲಿ ಕೂಡಿರ್ತಕ್ಕಂತ ಹಿರಿಯರು ಬಂದ ಅವನ ಮಾತು ಹೋಗ್ಯದ.
ಹಾ ಹಾ ಹೋಗ್ಯದ.
ಮಾಡಿರುತ್ತೆ ಕೂಡಿರ್ತಕ್ಕಂತ ಹಿರಿಯರು ಬಂದು ಹೇಳಿದಾಗ ಮಂಗಳಾರತಿ ಆಗಿ ತನಕ ತಕ್ಕ ಮಂಗಳಾರತಿ ಮಾಡಿಲ್ಲ ಅವತ್ತಿನ ದಿವಸ.
ಹೌದು ಹೌದು.
ಸುಮ್ಮನೆ ಏನ್ರ ಮಾಂಡ ಮಾತಾಡಿ ಹೊಳ ಮಾಡ್ಕೊಳಕ್ ಹೋಗ್ಬೇಡ.
ಹಾ ಹಾ
ಅಲ್ಲಿ ಏನು ಮಾಡ್ಯಾರಪ್ಪ ಅಂತಂದ್ರೆ ಅವತ್ತು ಏನು ಮಾತಾಡಿ ಏನಿಲ್ಲ, ಹ್ಯಾಂಗ ಮಾತಾಡಿ ಅನ್ನೋದು ನಿನಗ ಮೊದಲ ತರ್ಕಿಲ್ಲ.
ಹಾ ಹಾ ಅದನ್ನೆಲ್ಲ ಮರ್ತಿ.
ಅದನ್ನ ಬಿಟ್ಟು ಕಿಶಿಂದ ಯಾನ್ರ ಯಾನ್ರ ಹೇಳ್ಕೊತ ಹಿಂಗಾಯ್ತು.
ಯಾರು ಯಾರು ನಾ ಕೇಂದ್ರದಾಗ ಇರ್ತೀನಿ, ಅಲ್ಲಿ ಇರ್ತೀನಿ, ಇಲ್ಲಿ ಇರ್ತೀನಿ.
ಕೇಂದ್ರದಾಗ ಆಗ ನಮ್ಮ ಕಾಸು ಸರ್ ಕೇಳಿದ್ರಲ್ಲ,
ಏ ನಮ್ ಸಾರ್ ಮನೆಯವ್ರು ಹೇಳಿದ್ರು ಅವರು, ಏ ನನ್ನ ಮುಂದೆ ಅಂದ್ರೆ ನೀ ಒಂದಿಟ್ಟು ಡೋಸ್ ಅನ್ಕೊಂಡ್ರೆ ಒತ್ತ ಕಡೆ ಕಬ್ಬನ ಹೋಗಿದ್ನಂತಿಲ್ಲಾರ ಅವರು.
ಅವ್ರ ಗಜಿ ಸಿಕ್ಕರು ಮನ್ಯಾಗ ಹೋಗ್ತಾರ ಇವ್ರು.
ಹೌದು.
ಅವ್ರ ಗಜಿಗೆ ಸಿಕ್ಕ್ರಿ ಅಂದ್ರ ನೀವ ಸುಮ್ಮನೆ ಯಾಕಪ್ಪ ಅಂತಂದ್ರ ಮೊದಲು ನಮ್ಮ ಗುರುಗಳು ಅದಾರ, ನಾವು ಬಹಳ ಸಮಾಧಾನ ಯಾಕಂದ್ರ ಮಾತಾಡ್ಬೇಕು, ಅವ್ರಿಗೊಂದು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತ ಹೇಳುತ್ತೆ.
ಹಾ ಹಾ
ಕಾಡು ಮಸ್ತರ್ ನೀನು ಮರ್ಯಾದೆ ಉಳಿಯಾಕತೈತಿ ಮತ್ತೆ.
ಹಾ ಹಾ ಇಲ್ಲಿಕಂದ್ರ ಇನ್ಕ ಮಾಸ್ತರ ಗಾಡಿನ ಹಾಕ್ತಿದ್ದಾನು.
ಮಗಲು ಗುರುಗಳು ಅದಾರ, ಅವ್ರ ಸಂಗಾಟ ಇವತ್ತಿನ ದಿವಸ ಬಂದಾರಪ್ಪ ಅಂತಂದ್ರ ಅವರ ಒಂದು ಕಿಮ್ಮತ್ತಿನೊಳಗೆ ನೀವು ಇರುವರೆಗೆ ಬಂದ ಒಮ್ಮೆಗೆ ಏನಾರ ದೊಡ್ಡ ಇವತ್ತೇನು ಹುಲಿಗಿಲಿ ಕಟ್ಟಿಯ ನೀ ನಮ್ಮನ್ನು ಕೊಡಾಕ?
ಹುಲಿ ಕಟ್ಟಿದ್ರು ಅಂಜಂಗಿಲ್ಲ, ಹುಲಿ ಕಿತ್ತ ಹೋಗಿದ್ದಂಗದೇ ನಾವು.
ಹಂಗ ಮಾತಾಡಕ್ ಹೋಗ್ಬೇಡ್ರಿ ಸರ.
ಹೌದು,
ಒಳ್ಳೇದ ಮಾತಾಡ್ರಿ. ನಾಲ್ಕು ಮಾತು ಇಲ್ಲಿ ಕೂತಿರ್ತಕ್ಕಂತ ಕುಂತಂತ ತಾಯಿ ತಂದೆ ಅದಾರ, ಕೂಡಿರ್ತಕ್ಕಂತ ಗುರು ಹಿರಿಯರು ಅದಾರ, ಅವರಿಗೆ ನಾಲ್ಕು ಮಾತು ಒಳ್ಳೆ ಮಾತು ಸಿಗಬೇಕು.
ಸಿಗಬೇಕು.
ಯಾಕಂದ್ರ ಇಂಥವ್ ಯಾರು ಮ್ಯಾಲ ಕರ್ಸಿವಪ್ಪ, ಇಂಥ ಮ್ಯಾಲೊಳಗ ಇಂಥ ಮಸ್ತರ್ಗಳು ಬಂದಿದ್ರು, ಬಹಳ ಒಳ್ಳೆ ಒಳ್ಳೆ ಮಾತು ಹೇಳಿ ಹಾದ್ರಂತಕ್ಕಂತ ಮಾತು ಮುಂದಿನ ವರ್ಷ ತನಕ ಅವ್ರ ತಲೆಯೊಳಗ ನೆನಪುಳಿದಿರ್ಬೇಕು.
ಹಾ, ಮುಂದಿನ ವರ್ಷಕ್ಕೆ ನೀವು ಇಬ್ರು ಇಬ್ಬರು ಮಾಸ್ತರ್ಗಳು ಅನ್ಬೇಕು ಅವರು.
ಸುಮ್ಮನೆ ಬರ್ತಿ ಆದತ್ತು ಇದಕ್ಕೆ ಒಂದು ಬುಕ್ಕ ಹರ್ಕೊಂಡ್ ಬರ್ತಾನ, ಅದನ್ನ ಕೇಳಿ ಇದನ್ನ ಕೇಳಿ ಹರ್ಕ ಮಾಡ್ತಿ ಮಾಸ್ತರ್.
ಹಾ ಹಾ
ಇದನ್ನ ಮಾತಾಗದ ಪ್ರಶ್ನೆ ಕೇಳಿದ.
ಏನ್ ಕೇಳಿದ್ರು?
ಪ್ರಶ್ನೆ ಏನ್ ಕೇಳಿದಪ್ಪ ಅಂತಂದ್ರ,
ಏನ್ ಕೇಳ್ರಿ ಸರ?
ಯಾವ ಸಿದ್ಧನ ಸೋಮಾರ್ಥವಾಗಿ ಡೊಳ್ಳಿನ ಹಾಡಿಕೆಯಲ್ಲಿ
ಏನಾಗಿತ್ರಿ ಸರ?
ಯಾವ ಸಿದ್ಧನನ್ನು ನೆನೆದು ಮುಂದುವರಿತೇವೆ? ಕರೆಕ್ಟ್ ಅದಲ್ಲ? ಹಾಲ ಮತದಾಗ ಕೇಳಿರ್ತಕ್ಕಂಥ ಮಾತಿದ. ಪ್ರಶ್ನೆ ಹೆಂಗ ಕೇಳಬೇಕು,
ಹೆಂಗ ಹಾಕಬೇಕು,
ಆ ಕುತ್ತವ್ರಿಗೆ ತಿಳಿಬೇಕು.
ಹೌದು,
ಸಿದ್ಧರ ಸಿದ್ಧಾಟಿಗೆ ಹೋಗಿ ಹೆಂಗ ನಾವು ಮಾತಾಡ್ಬೇಕು, ಸಿದ್ಧರ ಸಿದ್ಧಾಟಿಗೆ ಮಾತಾಡ್ದಪ್ಪ ಅಂತಂದ್ರೆ ಕುತ್ತವ್ರಿಗೆ ನಾಲ್ಕು ಮಂದಿ ಹೌದಪ್ಪ ಹಿಂಗಾದ ಸಿದ್ಧಾಟಿಗೆ ಅಂತ ತಿಳಿಬೇಕು ಅವ್ರಿಗೆ.
ಕುತ್ತರು ನಾಲ್ಕು ಮಂದಿ ಅರ್ಥ ಆಗಿರ್ಬೇಕು, ನೀ ಹಂಗ ಹೇಳಿರ್ಬೇಕು.
ಅದಕ್ಕೆ ಬರ್ಬೇಕು.
ಹೇಳ್ತಿ ಪ್ರಶ್ನೆ, ನಿನ್ನ ಪ್ರಶ್ನೆ ನಿನಗ ತಿಳಿಯಂಗಿಲ್ಲ.
ಇನ್ನು ಮುಂದೆ ಕೊಟ್ಟವ್ರಿಗೆ ಏನ್ ತಿಳಿಬೇಕ್ರಿ ಸರ್?
ಜೋಡಿ ಮೇಳಿಗೆ ಏನ್ ತಿಳಿತಾವ? ಬರೀ ಏನ್ರ ಏನ್ರ ಕೇಳ್ಕೊತ ಕುಂಡ್ರವ ನಾಲ್ಕು ಮಾತ.
ಹೌದು.
ಹಾಲು ಮತ್ತು ನಾ ಕೇಳ್ತೀನಿ ಹೇಳೀಗ, ನಾನು ಈ ಬಿಸಿನಾದಾಗ ನಿನಗೆ ಕೇಳೇ ಬಿಟ್ಟಿನಿ ಈ ಪ್ರಶ್ನೆ. ಯಾವ ಸೂರಮದೇವಿ ಹೊಟ್ಟೆಯೊಳಗಿದ್ದಂತ ಲಿಂಗ ಬೀರಣ್ಣ ದೇವರ,
ಹಾಲಿಂದ
ಸೂರಮದೇವಿ ಹೊಟ್ಟೆ
ಬರಬರ ಹೋದ್ರಿ ಸರ್ ನೀವು.
ಮಾತಾಡಂದಾರ ಅವ್ರು ಹಂಗಂದ್ರೆ.
ಕಕ್ಕ ನೀವು ಹೋದಾಗ ಅಂತ ಬಡಿಸೋ ಅಂತ ಚಿತ್ರ ಮಾಡ್ಬೇಕು ನೀ.
ಇವತ್ತ ಯಾರೋ ಮಾಸ್ತಂದ್ರೆ ತಿಳಿಬೇಕಾಗ್ಯದ, ನಮ್ಮದ್ರ ತಿಳಿಬೇಕಾಗ್ಯದ.
ಹಾ,
ಇಲ್ಲಿ
ತಿಳಿಬೇಕಾಗೈತ್ರಿ ಸರ ಕಂಕನವಾಡಿ ಗ್ರಾಮದಾಗ.
ಯಾವ ಬೀರದೇವರ
ಹಾ ಹಾ ಕಕ್ಕ ಇಲ್ಲಿ ಬರ್ಬೇಡ ಕಕ್ಕ, ನಮ್ಮ ಮುಂಜಾನೆ ಕೊಟ್ಟೈತೆ ನನಗ.
ತಾಯಿ ಗರ್ಭದಾಗಿದ್ದಂತ ಸಂದರ್ಭದೊಳಗ
ಏನಾಗಿತ್ರಿ ಸರ?
ನಗರಿ ಪಟ್ಟಣ ನಾರಾಯಣಗೌಡ,
ಹಾ ಹಾ ನಾರಾಯಣಗೌಡ
ನಾರಾಯಣಗೌಡ ಏನು ಮಾಡಿದಪ್ಪ ಅಂತಂದ್ರ,
ಏನ್ ಮಾಡಿದ್ರಿ ಸರ? ಇಲ್ಲಿ ಮಾಡಾಕತ್ತಾನ ನೋಡ್ರಿ ಕಾಕ, ಹಿಂಗ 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 ಮಾಡಾಕತ್ತಾನ. ಯಾವ ಗಾಡಿ ಗೇರ್ ಹಾಕತ್ತಾನ ಗೊತ್ತಾಗೋಲಾಗಿತ್ತು ನನಗೂ. ಹಾ, ಹಾ ಹಾ ಗೇರ ಅಡಗ್ಯಾಳ ಹೋಗ್ಲೆಯ.
ಇರ್ಲಿಲ್ಲ, ನಾವು ಬಡಿ ಏನ್ ಮಾಡ್ಬ್ಯಾಡ್ರಿ.
ಏ ಕಕ್ಕ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ,
ಹಾ ಸರ್ ನೋಡ್ರಿ ಮುಂದ.
ಇರ್ಲಿ ಇಲ್ರಿ. ಏ ಎಲ್ಲ ನಮ್ಮ ಮೇಳ ರೀ ಇದು, ಇದೆಲ್ಲ ನಮ್ಮ ಮೇಳ.
ಹೇಳಿ.
ಅದಕ್ಕೆ ಯಾಕಪ್ಪ ಅಂತಂದ್ರ ಇರ್ಲಿ, ಯಾವ ನಗರಿ ಪಟ್ಟಣದ ನಾರಾಯಣಗೌಡ ಲಿಂಗ ಬೀರಣ್ಣ ದೇವರಿಲ್ಲಿದ್ದ ಹೊಟ್ಟೆಗಿದ್ದ ತಾಯಿ ಹೊಟ್ಟೆ ಒಳಗ ಸೂರಮದೇವಿ ಹೊಟ್ಟೆಗಿದ್ದಂತ ಸಂದರ್ಭದೊಳಗೆ ಏನಾಕೈತಪ್ಪ ಅಂತಂದ್ರ,
ಯಾಕ್ರಿ ಸರ? ನಾರಾಯಣಗೌಡ ಏನಾಗಿತ್ರಿ ಸರ?
ಬೀರದೇವರ ಹುಟ್ಟಿ ಬಂದಪ್ಪ ಅಂತಂದ್ರ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಕತ್ತೆ, ಗಂಡ ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಕೈತಿ.
ಹಾ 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 ಎಣ್ಣಿಗೆ ಮೂಲ ಆಗಿತ್ತ, ಯಾರು ಹುಟ್ಟಿದ್ರು ಅದು ಮೂಲ ಆಗಿತ್ತ.
ಇದು ಮೂಲ ಆಕೈತಿ ಅಂತ ತಿಳ್ಕೊಂಡು ನಗರಿ ಪಟ್ಟಣದ ನಾರಾಯಣಗೌಡ ಏನ್ ಮಾಡಿದಪ್ಪ ಅಂತಂದ್ರ,
ಏನ್ ಮಾಡ್ಯಾನ್ರಿ ಸರ?
ಇದನ್ನ ಹೊಟ್ಟೆ ಒಳಗಿದ್ದಾಗಲೇ ಸಂಹಾರ ಮಾಡ್ಬೇಕಂತ ಹೇಳಿ
ಹಾ ಹಾ
ಏನ ಮಾಡ್ತಾನಪ್ಪ ಅಂತಂದ್ರ,
ಏನ್ ಮಾಡಿದ್ರಿ ಸರ?
ಹೊಟ್ಟೆ ಒಳಗ ಇದ್ದಾಗ ಸಂಹಾರ ಮಾಡ್ಬೇಕಂತ ಹೇಳಿ ಏನ್ ಮಾಡ್ತಾನ ನಾರಾಯಣಗೌಡಪ್ಪ ಅಂತಂದ್ರ,
ಏನ್ ಮಾಡ್ಯಾನ್ರಿ ಸರ?
ಇಸದ ಬುತ್ತಿ ಕೊಟ್ಟು ಕಳಿಸಿರ್ತಾನ.
ಹೌದ್ ಹೌದು.
ಆ ಇಸದ ಬುತ್ತಿ ಕೊಟ್ಟು ಕಳಿಸಿದಾಗ ಹೊಟ್ಟೆಗಿದ್ದಾಗ ಲಿಂಗ ಬೀರಣ್ಣ ದೇವ್ರು ಹೇಳ್ತಾನ,
ಏನ್ ಹೇಳ್ತಾನ?
ತಾಯಿಗೆ ಒಂದು ಹೊಟ್ಟೆಗಿದ್ದಂತ ಸಂದರ್ಭದಾಗ ತಾಯಿಗೆ ಲಿಂಗ ಬೀರಣ್ಣ ದೇವ್ರು ಹೇಳ್ತಾಂತಾನ,
ಏನ ಹೇಳ್ತಾನ್ರಿ ಸರ ಲಿಂಗ ಬೀರವ್ರ?
ತಾಯಿ ನಿನ್ನ ಅಣ್ಣ ಆಗಿರ್ತಕ್ಕಂಥ ಕರಿನಾರಾಯಣಗೌಡ ಇಸದ ಬುತ್ತಿ ಒಳಗ, ಈ ಬುತ್ತಿ ಒಳಗ ಇಸ ಹಾಕಿ ಕಳಿಸ್ಯಾನ, ಈ ಬುತ್ತಿ ನೀನು ತಿನ್ಲಕ್ ಹೋಗಬೇಡ ಅಂತೇಳಿ ಹೊಟ್ಟೆಗಿದ್ದಾಗ
ಹಾ ಹಾ ಹೌದ್ ಹೌದು. ಹಾ ಬೀರ್ದವ್ರು ಹೇಳ್ತಾನ.
ಬೀರದೇವರು ಮಾತಾಡ್ಯಾನ. ಆ ಬೀರದೇವರ ಮಾತವನ್ನ ಕೇಳಿ
ಏನಂದ್ರು?
ತಾಯಿ ಏನು ಮಾಡ್ತಾಳಪ್ಪ ಅಂತಂದ್ರ, ಆ ಬುತ್ತಿ ಬಿಚ್ಚಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಬೆಕ್ಕಿಗೆ ಒಂದೆರಡು ತುತ್ತು ಹಾಕ್ತಾಳ.
ಏನ್ ಮಾಡ್ತಾರ್ರಿ ಸರ?
ಅಲ್ಲಿ ಬೆಕ್ಕು ಏನಾಕತ್ತಪ್ಪ ಅಂತಂದ್ರ ಗರ್ಭ ಪಾತಕ.
ಗರ್ಭಪಾತ ಆಕತ್ರಿ ಸರ್.
ಅಲ್ಲಿ ಮುಂದಾಗುವಂತ ಸುದ್ದಿ ಲಿಂಗ ಬೀರಣ್ಣದೇವರು ಹೊಟ್ಟಾಗಿದ್ದಾಗಲೇ ಹೇಳೋಣ ಖರೆ.
ಏನ?
ಮುಂದ 13 ದಿವಸಕ್ಕ ಲಿಂಗ ಬೀರಣ್ಣ ದೇವ್ರು ಈ ಭೂಮಿಗೆ ಬಂದ ಬಳಕತ್ತಮ್ಮ.
ಹಾ ಹಾ
ಲಿಂಗ ಬೀರಣ್ಣ ದೇವ್ರು ಈ ಭೂಮಿಗೆ ಬಂದ ಬಳಕ 13 ದಿವಸಕ್ಕ ಅಡವಿ ಅರಣ್ಯದ ಸೂರಮದೇವಿ ಕಳಿಸ್ತಾಳ.
ಅಗಲಿ ಹೋಗ್ಯಾನ. ಹೌದು.
ಅಡವಿ ಅರಣ್ಯಕ್ಕೆ ಕಳಿಸುವಂತ ಸಂದರ್ಭದೊಳಗ
ಏನಾಗಿತ್ತು?
ಲಿಂಗ ಬೀರಣ್ಣ ದೇವರು ಅಲ್ಲಿ ಯಾಕೆ ಹೇಳಲಿಲ್ಲ?
ಯಾಕೆ ಹೇಳಲಿಲ್ಲ?
ತಾಯಿ
ಹೊಟ್ಟಿ ಒಳಗಿದ್ದಾಗ ಹೇಳಿದಂತ ಈಗ ಯಾಕೆ ಹೇಳಲಿಲ್ಲ?
ತಾಯಿ ನಿನ್ನ ಅಣ್ಣಂದ ಇದು ಮಹೋತ್ಸವ, ನನ್ನ ಅಡವಿ ಕಳಿಸ್ಬೇಡ ಅಂತೇಳಿ ಲಿಂಗ ಬೀರಣ್ಣ ದೇವರು ಅಲ್ಲಿ ಯಾಕೆ ಮಾತಾಡ್ಲಿಲ್ಲ?
ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ?
ಇದು ಎಲ್ರ ಬಾಯ್ತುಂಡಿ ಅಲ್ಲ, ಇದು ಲೇಖ ಪ್ರಕಾರವಾಗಿ.
ಹೌದು.
ಬಿಡಿಬೇಡ್ರ ಹಂಗೆ ಏನು
ಅಲ್ಲಿ ಮಾತಾ ಹೊಟ್ಟೆಗಿದ್ದಾಗ ಮಾತಾಡ್ತಕ್ಕಂತ ಲಿಂಗ ಬೀರಣ್ಣ ದೇವರು ಮುಂದೆ ಅಡವಿ ಅರಣ್ಯಕ್ಕೆ ಹೋಗುವಂತ ಸಂದರ್ಭದಾಗ ಯಾಕೆ ಮಾತಾಡಲಿಲ್ಲ ಇದು ಒಂದೇ ಪ್ರಶ್ನೆ.
ಅನ್ನೋದು ಹೇಳಬೇಕು.
ಯಾಕಂದ್ರೆ ಹಿಂಗ ಕೇಳ ಸಿದ್ಧಾರ್ಥಿಗಳು ಹಿಂಗೆ ಕೇಳಿದಪ್ಪ ಅಂತಂದ್ರ ನಾಲ್ಕು ಕುತ್ತ ಮಂದಿಗರೇನ ಹಾಲು ಮತ್ತು ವ್ಯತ್ಯಾಸ ತಿಳಿತದ.
ಹೌದು.
ಯಾವ ಸಿದ್ಧ ಯಾವ ಸಿದ್ಧನ ಸೌರ್ಣಿ ಎಲ್ಲಿ ಪೀಠಕ್ಕೆ ತಂದು ಪೀಠಕ್ಕೆ
ಎಲ್ಲೈತೆ ಮಾಸ್ತರ್ ಪೀಠಕ್ಕೆ ಆ ಕಾಕ ತಗೊಂಡು ಏನ್ ನೋಡೋದು ಹಿಂದ್ ಕೂತಾನಲ್ಲಿ.
ಎಲ್ಲಿ ತಂದು ದೊಡ್ಡ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಆಗ್ಯಾರ ಇವ್ರು. ಇಲ್ರಿ, ಆ ಕಡೆ ಹೋಗಂಗಿಲ್ಲ ಇವ್ರು.
ಆ ಕಡೆ ಹೊಲಾಗಿಲ್ರಿ.
ಮಾತ
ಈ ಯಾಕಡೆ ಕಳ್ಸೋಣಂತೀರಿ ಈಗ?
ಎಲ್ಲಿ ಕಳ್ಸೋದ್ ಬೇಡ, ಇಲ್ಲೇ ಇರ್ಲಿ ಅವ್ರ.
ಅವ್ರ ಕಳ್ಸಿ ನೀವೇ ಹೋಗ್ಬೇಕತ್ತೀರಿ
ಅದಕ್ಕಿರ್ಲಿ.
ಹಾ ಹಾ
ಹಾಲು ಮತದೊಳಗೆ ಹಿಂಗ ಪ್ರಶ್ನೆ ಅದ.
ಹೌದು.
ಸಿದ್ಧಾಟಿಗೆ ಸೋಸಿ ಆ ಬೀರದೇವರ ಮಾಳಿಂಗರಾಯ ಸತ್ಯಸಿದ್ರ ಹಿಂಗ ಮಾಡ್ಯಾರ, ಹಿಂಗ ಸಿದ್ಧಾಟಿಗೆ ಆಗ್ಯದ ಅಂತಕ್ಕಂತ ಮಾತು ಹೇಳು.
ಹೌದ್. ಹೇಳು.
ಹೇಳಿಪ್ಪ ಅಂತಂದ್ರ ನಾಲ್ಕು ಮಂದಿ ಕೂತವ್ರಿಗೆ ತಿಳಿತದ.
ಹಾ, ನಿನಗೂ ಹೌದು ಅಂತಾರ.
ಹಾ ಹೌದಪ್ಪ, ಚಲೋ ಮಾತಾಡ್ರಿ ಇಬ್ರು ಮಸ್ತರ್ ಓದ್ತು ನಮಗೂ ಒಂದು ಕಿಮ್ಮತ್.
ಹೌದು ಹೌದು.
ಏನಾರ ಪೀಠಕ್ಕೆ ಪೀಠಕ್ಕೆ ಎಬಸ್ಕೊತ ಕೂತಿ ಅಂದ್ರೆ ಯಾರಿಗೂ ಏನು ತಿಳಿಯಂಗಿಲ್ಲ.
ಹಾ, ಇಲ್ಲಿ ಮುಂದೆ ಕೂತಾರ ಏನ್ರಿ ಮಾಡ್ತಾರ ಮತ್ತೆ ಹಿಂದ್ಗಡೆ
ಅವ್ರಿಗೆ ಬಸ್ ಅವ್ರಿಗೆ ಮಣ್ಕೋಬ್ಯಾಡ್ರಿ, ಹಂದಿಯಾಗಿ ಹುಟ್ತೀರಿ ಆದ ಇದು ಮಾತಾಡಿದೆ ಅಂದ್ರ ಅವ್ರ ಇದ್ದವಂತವ್ರ
ಈಗ ಮಕ್ಕೊಂದಾರ ಯಾವ್ದಕ್ಕಿರಂದ ಕಲ್ಲು ಇಟ್ಕೊತ ಕೂತ್ ಬಿಡ್ತಾರ.
ಮನೆಗೆ ಹೋಗ್ತಾರ ಅವ್ರು.
ಸರ್. ಅವ್ರು ಮ್ಯಾತ್ತನ ಕಲೈತಾರ.
ಹಂಗ ಮಾಡ್ಲಕ್ಕ ಹೋಗ್ಬಾರ ಮಾಸ್ತರ.
ಹೌದು.
ಇರ್ಲಿ, ಬಹಳ ಒಳ್ಳೆ ರೀತಿಯಿಂದ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡಿದವ. ಇನ್ನೊಂದು ಮಾತು ಕೇಳಿದ್ರು ಅವರು, ಜನ
ಏನು ಕೇಳಾರಪ್ಪ ಇನ್ನೊಂದು ಮಾತ?
ಪಲ್ಲಕ್ಕಿ ಹಾರಾಡುತ್ತಾ
ಹಾ ಹಾ
ಅಯ್ಯ ಬೆಂಕಿ
ಕಪ್ಪ ಸಮುದ್ರದಲ್ಲಿ ಗಪ್ಪನ ಬಿದ್ದಿತ್ತು.
ಹೆಂಗಂದ್ರೆ ಏನ್ರಿಪ್ಪ?
ಇದು ಪೀಠಕ್ಕಿನ ಇವ್ರದ
ಎತ್ತರೆ ಪೀಠಕ್ಕೆ ಸಾಕ್ಯಾರ ಏನ್ ಸುದ್ದಿ ಎಲ್ಲಿ ಏನು?
ಇರ್ಲಿ. ಆ ಹಾಲು ಮತದ ಪ್ರಶ್ನೆ ಬುಕ್ಕದ ಪ್ರಕಾರ ಹೆಂಗದ ಹೇಳ್ಬಿಡ್ರಿ.
ಹಾಲು
ಅದಕ್ಕ ಯಾವ ಕಾಡು ಮಾಸ್ತರ್ ಪ್ರಶ್ನೆ ಕೇಳಿರ್ತಕ್ಕಂಥ ಉತ್ತರ ಹೆಂಗ ಐತಪ್ಪ ಅಂತಂದ್ರೆ, ಡೊಳ್ಳಿನ ಹಾಡುಗಳಲ್ಲಿ ಇಟ್ಟಪ್ಪ ಮತ್ತು ಬೀರಪ್ಪನ ಸಂಬಂಧವನ್ನು ಹೇಳುವಾಗ ಬೀರಪ್ಪನನ್ನು ಹೆಚ್ಚಾಗಿ ಗುರು ಮುರ್ಸಿದ್ದನೆಂದು ಕರೆಯಲಾಗುತ್ತದೆ.
ಹಾ ಹಾ ಹೆಂಗೈತ್ರಿ ಸರ? ಹ ಹ
ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ.
ಕರೆಯಲಾಗುತ್ತದೆ. ಕುಲ್ಲ.
ಇದೇ ರೀತಿಯಾಗಿ ಶಿವನೇ ನಮ್ಮ ದೇವರು ಬಂದನಿಗೆ ಅಂತ ಹಾಡು ಮುಂದುವರಿತದೆ.
ಹೌದ್ರಿಪ್ಪ.
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗ ನಮ್ಮ ಲೇಖಬದ್ಧವಾಗಿ ಸಿಕ್ಕಂತ ಉತ್ತರ.
ಉತ್ತರ ಕುಲ್ಲ. ಹಾ,
ಅದಕ್ಕ ನಮ್ಮ ಲೇಖ ಹೆಸರು ಏನಪ್ಪಾ ಅಂತಂದ್ರ ಹಾಲು ಮತ್ತು ಸಂಸ್ಕೃತ ವೀರರು.
ಏನ್ರಿಪ್ಪ?
ಹಾಲು ಮತ್ತು
ಆ ಹಾಲು ಮತವೇ ಸಾಂಸ್ಕೃತಿಕ ವೀರರು.
ಹಾಲು ಮತ್ತು ಹೆಡ್ಡಿಂಗ್ ಪ್ರಶ್ನೆ ಬರ್ದವ್ರು ಯಾರಪ್ಪ ಅಂತಂದ್ರ ಡಾಕ್ಟರ್ ಚಂದ್ರಪ್ಪ ಸೊಬಟಿ.
ಹೌದು ಹೌದು. ಹೌದ್.
ನಮಗೆ ಎಷ್ಟು ಸಿಕ್ಕೈತಿ
ಹಾ, ಬ್ಯಾರೆ ಇತ್ತಂದ್ರ ಅದನ್ನ ಹೇಳಿ
ಮುಂದಿನ ಸಂದಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅವ್ರ ಉತ್ತರ ಹೇಳಿ.
ಇದು ಕರೆಯರೇ ಅನ್ಬೇಕು, ಅದು ಕ್ವಶನ್ ಉತ್ತರ ಹೇಳ್ಬೇಕು.
ಅದಕ್ಕೆ ಇನ್ನೊಂದು ಜನರಲ್ ಆಗಿ ಕೇಳ್ಯಾರ ಅವ್ರ.
ಏನ್ ಕೇಳ್ಯಾರ್ರಿಪ್ಪ?
ಪಲ್ಲಕ್ಕಿ ಹಾರಾಡ್ತಾ ಬಂದು ಕಪ್ಪನೆ ಸಮುದ್ರದಲ್ಲಿ ಬಂದು ದಪ್ಪನೆ ಬೀಳ್ತದ ಕೇಳ್ಯಾರ.
ಹಾ ಹಾ
ಅದನ್ನ ಹುಡುಕಾಕತ್ತೀವ.
ಇದು ಗಪ್ಪನ ಬಿಟ್ಟಿಕರ ಒಳ ಈಸಾಡಿದೆ ಸಿಗಂಗ್ ಕಾಣಂಗಿಲ್ಲ.
ದಾಪು ಬಿದ್ದತ್ತು ಹೆಂಗ್ ಬಿದ್ದು ನಮಗ್ ಗೊತ್ತಿಲ್ಲ.
ಏನ ದಬ್ಬ ಬಿದ್ದತ್ತು ಅಲ್ಲೇ ಮನಿಗೆ ಆ ಕಡೆ ಹೋಗೈತು ಯಾರಿಗೆ.
ಅದನ್ನ ನಾವು ಹುಡ್ಕಾಕತ್ತು ಸಿಕ್ಕಿಲ್ಲ.
ಹೌದು,
ಮುಂದಿನ ಪದ ಸಿಗ್ತಾರೆ ಹೇಳ್ತೀವಿ.
ಹೇಳಲಿಕ್ಕಂದ್ರ ನೀವ ಹೇಳಿ ಹೋಗ್ಬೇಕು.
ಸಿಗ್ಲಿಕ್ಕಂದ್ರ ನಮಗ ಸಿಕ್ಕಿಲ್ಲಪ್ಪ ಅಂತ ಹೇಳ್ತೀವಿ.
ಸಿಕ್ಕಿಲ್ಲ ಅಂತ ಹೇಳ್ತೀವಿ, ನೀವು ಅದಕ್ಕೆ ಉತ್ತರ ಹೇಳಿ ಹೋಗ್ಬೇಕು.
ಅದಕ್ಕೆ ಈಗ ನಮ್ಮ ಸಿದ್ಧಲಿಂಗ ಮಾಸ್ತರ್ ಒಂದು ಕ್ವಶನ್ ಕೇಳ್ಯಾರ. ಅದು ಮಾಸ್ತರ ನಿನಗೆ ವಿನಂತಿ ಪೂರ್ವ ಕೇಳ್ಕೊತನು, ಅದು ನೀ ಬಾಯಿ ತುಂಡು ಹೇಳಿದ್ರ ನಾ ಕೇಳಂಗಿಲ್ಲ.
ಹೌದು. ಹತ್
ಮತ್ತ ಅದು ಲೇಖಬದ್ಧವಾಗಿ ಐತಿ.
ಹಾ ಹಾ ಹಾ
ಇಲ್ಲಿವರೆಗೂ ದೊಡ್ಡ ದೊಡ್ಡ ಕಲಾವಂತರು ಯಾರು ಬೇಕು ಕಲಾವಂತರು ಯಾರು ಕೂಡ ಈ ಪ್ರಶ್ನೆ ಉತ್ತರ ಕೊಟ್ಟಿಲ್ಲ.
ಹಾ ಎಲ್ಲಾ ಕಡೆ ನಡೆದಂತ ಪ್ರಶ್ನೆ. ಹೌದು
ಇವತ್ತಿನ ದಿವ್ಸ ಕಂಕನವಾಡಿ ಗ್ರಾಮದಾಗ ನೀ ಪ್ರಶ್ನೆ ಉತ್ತರ ಕೊಟ್ಟಪ್ಪ ಅಂತಂದ್ರೆ ನೀನು ನನ್ನ ಗುರು ಅಂತ ಹೇಳಿ ನಾವು ಒಪ್ಕೋತನ.
ಹೌದು ಹೌದು.
ಯಾಕಂದ್ರೆ ಹೋದ್ ಹೋದ ನೀನ ಅಂದಿ ಏನ್ ಸಿರ್ಸಲ ಮಾಸ್ತರ್ ನಿಮ್ ಗುರುನು, ಅಟ್ಟ ಕಲ್ಮೇಶ್ ನಿನ್ನ ಮಾಸ್ತರ್ ನಿನ್ನ ಗುರು,
ಹೌದ್ ಶಿವರಾಯ್ ಮಾಸ್ತರ್ ನಿಮ್ಮ ಗುರು ನಾವು.
ಏನ ಕಾಡು ಮಾಸ್ತರ್ ನಿಮ್ ಗುರುನು.
ಹಾ ಹಾ ಈ ಕಾಡು ಮಾಸ್ತರ್ ಹಾಕನೋ ಯಾವ ಮಾಸ್ತರ್ ಹಾಕ ನೋಡೋಣ.
ಈ ನಮ್ಮ ಟಕ್ಕೋಡ ಗ್ರಾಮದವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೀವು ಉತ್ತರ ಲೇಖ ಬದ ಕೊಟ್ಟೆ ಅಂದ್ರ ಕಾಡು ಮಾಸ್ತರ್ ನಾನು ಗುರು ಅಂತ ನಾವು ಒಪ್ಕೊಂಡು ಹೋಗ್ತಾನೆ ಕಕ್ಕನೋಡಿ ಗ್ರಾಮದಾಗ.
ಹೌದು ಹೌದು. ಇಲ್ಲಿ ಹತ್ತಿರ ಮಾತ ಖರೆ ಖರೆ ಮಾತ್ರ ಸರ್ ಅದ. ಮತ್ತೆ ಕೂಗಡಿ ಮತ್ತೆ ಎಲ್ಲಿ ಹೋಗಿ ಸಂಧ್ಯಾ ಬಾಳ ಕಡೆ ಹೊರಗ.
ಇನ್ನೊಂದು ಪ್ರಶ್ನೆ.
ಒಂದು ನಿಮಿಷ ಗಡಬಡಿ ಮಾಡಕ್ ಹೋಗ್ಬೇಡ.
ಅದಕ್ಕಿರ್ಲಿ, ಶಾಂತತೆನ ಕಾಪಾಡ್ರಿ ಎಲ್ಲಾರು. ಅದಕ್ಕೆ ಇನ್ನೊಂದ ಜನರಲ್ ಇನ್ನೊಂದು ಮಾತು ಯಾವ್ದಪ್ಪ ಅಂತಂದ್ರ, ಯಾದವರ ಶಾಪದಿಂದ,
ಯಾವ್ದ್ರಪ್ಪ ಮಾತ? ಯಾವ್ದವರ ಶಾಪದಿಂದ
ಹೌದು. ಇನ್ನೊಂದ ಕಾಡು ಮಾಸ್ತರ್ ಏನ್ ಪ್ರಶ್ನೆಪ್ಪ ಅಂತಂದ್ರ, ಯಾದವರು ಯಾರ ಶಾಪದಂತೆ
ಏನ್ರಿ ಸರ?
ಯಾದವರು ಯಾರ ಶಾಪದಂತೆ
ಯಾವ ರೀತಿ ಹೊಡೆದಾಡಿಕೊಂಡು ಸತ್ತು ಹೋದರು?
ಯಾವ ರೀತಿ ಹೊಡೆದಾಡಿಕೊಂಡು ಸತ್ತ ಹೋದರು?
ಇಷ್ಟೇ ಪ್ರಶ್ನೆ.
ಎಷ್ಟ ಪ್ರಶ್ನೆ? ಎರಡು ಬೇಡ ಮೂರು ಪದ ಆಯ್ತಿದೆ.
ಇರ್ಲಿ, ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಳೆ ಕೊಟ್ಟು ಬಿಡ್ಲತ್ತ.
ಹಾಡಿ ಗುಳಾನ ಮನಗಿಸಿ ಬಿಡೋಣ್ರಿ ಸಲ.